ಕೇಳಿಸಿಕೊಂಡು ನಿನ್ನ ಭಕ್ತಿ ಭಾವಗಳನ್ನೆಂದು ಹಾ ಹೆದರಬೇಡ, ನಾನು ನಿನ್ನ ಕೋಟ್ಯಾಧೀಶರ ಎಂ ಎಲ್ ವೀರನಗೌಡ.
ಯಾರವರು? ಹಾ, ನೀವಾ? ನೀವೇನು ಇಲ್ಲಿವರೆಗೂ ಬಂದಿದ್ರಲ್ಲ ಯಾಕೆ?
ಸಂಬಂಧ ಮಾಡಿಕೊಂಡ ನಿನ್ನ ಕುಟುಂಬಕ್ಕೆ ಧನ್ಯ ಧನ್ಯವಾದ ಹೇಳಬಂದ್ರೆ.
ನೋಡಿ, ಸಂಬಂಧದ ಬಗ್ಗೆ ಮಾತನಾಡೋಕೆ ಮನೇಲಿ ನಮ್ಮ ಯಜಮಾನ್ರಿಲ್ಲ, ಅವರ ಅಗತ್ಯವೂ ಇಲ್ಲಿಲ್ಲ. ನೀವ್ ಬೇಕಾದ್ರೆ ಅವ್ರು ಬಂದ್ಮೇಲೆ ಬನ್ನಿ.
ಅವ್ರು ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆಂದೇ ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದ್ರೆ ಮಗಳ. ನಿನ್ನ ಬೈದರೆ ಯಾವ ಇದೆ ನನ್ನ ತಂಗಿ ಕೈ ಹಿಡಿದರೆ ಅಂದೇ ನಾನು ನಿನ್ನ ಅಂಗ ಸುಖ ಬಯಸಿದ್ದೇನೆ. ನೀವು ಒಂದು ಮಾತು ಕೊಟ್ರೆ ನಿನ್ನ ಮೈ ತುಂಬ ವಜ್ರ ಒಡವೆ ನಿರ್ಮಿಸಿ ರಕ್ತಸಿ ವಾದ ಮೇಲೆ ನಿನ್ನನ್ನು ಕೊಂಡಿಸಿ ನಿನ್ನೊಂದಿಗೆ ಲಾಡೆ ಬಂದ್ರೆ ಮಗಳ.
ಸಾವ್ಕಾರ, ನಾನಿಗೆ ಹಿಡಿತದಲ್ಲಿರ್ಲಿ. ನಿನ್ನ ತಂಗಿ ಮನೆಗೆ ಸೊಸೆಯಾಗಿ ಬರ್ತಾ ಇದ್ದಾಳೆ ಅಂದ ಮೇಲೆ ನಾನೇನು ಆಗ್ಬೇಕು ನಿನಗೆ? ಅವಳು ಕಿರಿ ತಂಗಿ ಆದ್ರೆ ನಾನು ನಿನಗೆ ಹಿರಿ ತಂಗಿ ಆಗ್ಬೇಕಲ್ವೇನೋ?
ಹಿರಿಯ ತಂಗಿ ಅಕ್ಕಿನ ಸೇರಿಗಾಗಿ ನಿನ್ನ ಅಂಗ ಸುಖ ಬಯಸಿ ಆ ಬಾಣೆ ಬದಲಾಯಿಸಿ ನಿನ್ನನ್ನು ವರ ಮಾಡಿ ಕೋತಿದ್ದೇನೆ ಮಗಳ. ಶ್ರೀಮಂತರ ಮಗಳೆಂಬ ಖಬರಿಲ್ಲದೆ ನಿನ್ನ ಮೈದನ ನನ್ನ ತಂಗಿ ಕೈ ಹಿಡಿದನು. ಕೋಟ್ಯಾಧಿಪತಿಯಾದ ನಾನು ನಿನ್ನ ಬಯಸರಲ್ಲಿ ಏನು ತಪ್ಪಿದೆ ಮಗಳ?
ತಪ್ಪು, ಪೂರಾ ತಪ್ಪು. ಯಾಕೆ ಗೊತ್ತಾ? ನಿನ್ನ ತಂಗಿ ಮದುವೆ ಆಗದ ತರುಣಿ, ನನ್ನ ಮೈದುನ ಮದುವೆ ಆಗದ ತರುಣ. ಒಬ್ಬರನ್ನೊಬ್ರು ಇಷ್ಟಪಟ್ಟಿದ್ದಾರೆ, ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಆದ್ರೆ ನನ್ನ ವಿಷಯದಲ್ಲಿ ಹಾಗಲ್ವಲ್ಲ. ಈಗಾಗ್ಲೇ ನಾನು ಬೇರೊಬ್ಬರ ಸ್ವತ್ತಾಗಿದ್ದೀನಿ. ಮತ್ತೊಬ್ಬರ ಸತಿ ಆದವಳನ್ನ ಬಯಸೋದು, ಅವಳನ್ನ ನನ್ನ ಸಂಗಾತಿ ಆಗುವಂತ ಹೇಳೋದು ಸಹ ಶುದ್ಧ ಪೂರಾ ತಪ್ಪು.
ತಪ್ಪು ಒಬ್ಬ ನಿರ್ದೇಶನ ಹೇಳಿ ನನ್ನ ಸೀಡಿಗೆ ನೀನು ಅಡ್ಡಾಗಿ ಸಾಯಬೇಡ. ಮರ್ಯಾದೆನ ನಿನ್ನ ಮೈ ನನಗೂ ಅಪ್ಪಿಸಿ ಅಪ್ಪಿಕೊಳ್ಳುವೇ ಇಲ್ಲ, ನಿನ್ನ ಪ್ರಾಣ ತೆಗೆಲು.
ಏ, ಬೇಡ, ನಾಯಿ ಏನು ಊರಿಗೊಬ್ಬ ರಾಜಕಾರಣಿಯಾಗಿ ಬಗ್ಗರಿಗೆ ಸಹಾಯ ಮಾಡೋದನ್ನ ಬಿಟ್ಟು ಅಂತವ್ರಿಗೆಲ್ಲ ಶಿಕ್ಷೆ ಕೊಡೋ ರಾಕ್ಷಸನಾಗಿ ನಿಂತಿದೆಯಲ್ಲ. ಒಂದು ವೇಳೆ ಈ ಕೆಲಸಕ್ಕೆ ಕೈ ಹಾಕಿದ್ದೆ ಆದ್ರೆ ನನ್ನ ಮಗ ಬೀರ ನಿನ್ನ ರುಂಡ ತೆಗೆದು ಬಿಡಲಾರ.
ಚೆಂಡು ಅದು ಈ ವೀರಾದಿವರ ಚಕ್ರೇಶ್ವರ ಚೆಂಡು. ಲೇ ನನ್ನ ಚಲಿತು ಚಾಮುಂಡಿ, ನಾನ್ಯಾರ ಪೊಂಡರಾಗ ಕಣ್ಣಿಟ್ಟಿದ್ದಾನಂದ್ರೆ ನಿನ್ನಂತ ಕರಿ ಅನ್ಯಾರ ಕರಿಯರಿ ಬಿಡಬಲ ಭೂಪತಿ ಗಂಡ. ಮರ್ಯಾದಿಂದ ನಿನ್ನ ಶೀಲ ನನಗೆ ಒಪ್ಪಿಸಿ, ಒಪ್ಪಿಕೊಳ್ಳುವೇ ಇಲ್ಲ ನಿನ್ನ ಪ್ರಾಣ ತೆಗೆದ.
ಪ್ರಾಣ? ಲೇ ಮೂರ್ಖ, ಕೇವಲ ಪ್ರಾಣದ ಸಾಗಿ ಶೀಲವನ್ನ ಕಳೆದುಕೊಳ್ಳೋ ನೀಚ ಹೆಣ್ಣು ಅಂದುಕೊಂಡ್ರಿವೇನು? ಈ ನನ್ನ ದೇಹ ಎಂದಿದ್ರು ನನ್ನ ಗಂಡನಿಗೆ ಮೀಸಲಿಟ್ಟ ಎಡೆ ಕಣೋ, ಅದನ್ನ ಯಾವ ನಾಯಿಗೂ ಮುಟ್ಟ ಕೊಡೋದಿಲ್ಲ. ನೀ ನನ್ನ ಪ್ರಾಣ ತೆಗೆದ್ರು ಸರಿ, ಈ ಹೆಣ್ಣಿಗೆ ಶೀಲವೇ ಮುಖ್ಯ ಹೊರತು ನೀನು ತೋರಿಸೋ ಪ್ರಾಣವಲ್ಲ. ಲೇ, ಪ್ರಾಣ ತೆಗೆದ ಹಾರಿಸೋ ಗೊಂಡನ್ನ.
ಪ್ರಾಣಕ್ಕಿಂತ ನಿನ್ನ ಶೀಲವೇ ಮುಖ್ಯವಲ್ಲ. ಹಾಗಾದ್ರೆ
ಅಯ್ಯೋ ಪಾಪಿ, ಏನು ಇದು? ಕೊನೆಗೂ ನನ್ನ ಪ್ರಾಣ ತೆಗೆದು ಬಿಟ್ಟಿಯಲ್ಲೋ. ಅಯ್ಯೋ ದೇವ್ರೆ, ನಾನೇನೋ ನಿನಗೆ ಅನ್ಯಾಯ ಮಾಡಿದೆ. ಏ ಪಾಪಿ, ಹೋಗ್ಲೇ ಹೋಗು. ಒಂದಲ್ಲ ಒಂದು ದಿನ ಧರ್ಮದ ನುಡಿ ನುಡಿಯೋ ನನ್ನ ಗಂಡನಿಗೆ ಗೊತ್ತಾದ್ರೆ ನಿನ್ನ ಪಾಲಿಗೆ ಬೆಂಕಿಯ ಕಿಡಿ ಆಗ್ತಾನೆ, ನಿನ್ನ ಸುಟ್ಟು ಭಸ್ಮ ಮಾಡ್ತಾನೆ. ಅಮ್ಮ ಸ್ವಾಮಿ, ಮೈದುನ ಸ್ವಾಮಿ,
ಇದೇನು ಮಂಗಳ, ನಿನ್ನ ಎದೆಯಲ್ಲಿ ರಕ್ತ? ಯಾವ ಪಾಪಿ ನಿನ್ನ ಸಾಯಿಸಿದವನು? ಮಾತನಾಡಿ ಹೇಳು ಮಂಗಳ, ಹೇಳು.
ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ. ನನ್ನ ಜೀವದ ಜೀವವಾಗಿ ನನ್ನ ಪ್ರಾಣದ ಪ್ರಾಣವಾಗಿ, ನನ್ನ ಜೀವದ ಜೀವವಾಗಿ, ನನ್ನ ಪ್ರಾಣದ ಪ್ರಾಣವಾಗಿ, ನನ್ನ ಉಸಿರಿಗೆ ಉಸಿರು ನೀನಾಗಿ ಎಲ್ಲಿ ಹೋದೆ ಮರೆಯಾಗಿ. ಉಸಿರೇ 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 ಉಸಿರೇ, ಒಡಲನ್ನು ಬಿಟ್ಟು ಹೋದೆಯ.
ಏನೋ ಧರ್ಮನಂದನ, ಅವಳು ಮಾತಾಡಿದಾಗಿ ಮಾಡಿ ಮನಸ್ಸಿನಂತ ಗುಂಡು ಹಾಕಿ ಈಗ ಮಾತಾಡಂತೀಯ? ಏನಿತ್ತ ನಿನಗೆ ನನ್ನ ಅಣ್ಣಂದಿರನ್ನು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆ ಆಗ್ತದೆ. ಆ ಬೀರ ಸಂಚಿನಿಂದ ವಂಚು ಹಾಕಿದ ಪಾಪಿ ನೀನು. ಪೀಸೆ ಅರೆಸ್ಟ್ ಮಾಡಿ ಅವನನ್ನು.
ತಮ್ಮ ತಮ್ಮ, ಏನು ಮಾತನಾಡುತ್ತಿವೆ ಅಪ್ಪ ನೀನು? ನನ್ನ ದೇವತೆಯನ್ನು ನಾನೇ ಕೊಲ್ಲುತ್ತಿದ್ದೇನಪ್ಪ, ಕೊಲ್ಲುತ್ತಿದ್ದೇನೆ. ಈ ನಿಮ್ಮ ಅಣ್ಣನ ಮಾತಿನಲ್ಲಿ ನಿನಗೆ ವಿಶ್ವಾಸವಿಲ್ಲೇನಪ್ಪ? ವಿಶ್ವಾಸ
ವಿಶ್ವಾಸವೇ? ವಿಶ್ವಾಸಘಾತಗಳ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷಣನ್ನು ಬೀರದ ಕೈ ಹಿಡಿಸಿ ಅವರನ್ನು ಈ ಮನೆಯಲ್ಲಿ ಸಂಚು ಹಾಕಿ ಈಗ ಈ ಕೆಲಸ ಮಾಡಿದ ನೀತ ನೀನು. ನಿಜ ಮಗಳು ಹೋಗಮ್ಮ.
ತಮ್ಮ ತಮ್ಮ, ಅಣ್ಣನಲ್ಲದೆ ತಂದೆಗೆ ಸಮಾನವಾಗಿರುವಾಗ ನನ್ನನ್ನೇ ಹೊಡಿತೀಯನಪ್ಪ? ಒಡೆ, ನಿನ್ನ ಮನಸ್ಸಿಗೆ ನೆಮ್ಮದಿ ಆಗುವವರೆಗೆ ಒಡೆಯ ತಮ್ಮ, ಒಡೆ. ಆದರೆ ಆದರೆ ಕೊಂದವಂತ ನಿನಗೆ ಅಳಬೇಡಪ್ಪ, ನಿನಗೆ ಕೈ ಮುಗಿತೇನೆ
ನನಗೆ ಬುದ್ಧವಾದ ಹೇಳ್ತೀಯಾ ಕೊಲೆಗಳ?
ತಮ್ಮ. ಸಾಕು ಬಿಡಪ್ಪ, ಸಾಕು ಬಿಡು. ನೀನು ಬಾಳು ಒತ್ತು ಹೊಡೆದರೆ ಈ ಊರು ಜನ ನೋಡುತ್ತಾರೆ ತಮ್ಮ, ನೋಡುತ್ತಾರೆ. ಈ ನಿಮ್ಮ ಅಣ್ಣನ ಮರ್ಯಾದೆ ಕಳೆಯಬೇಡಪ್ಪ, ಕಳೆಯಬೇಡ. ನಿಮ್ಮ ಅಣ್ಣನ ಮರ್ಯಾದೆ ನಿನಗೆ ಬೇಡ ಅಂದರೆ ನಿನ್ನ ಮನಸ್ಸಿಗೆ ನೆಮ್ಮದಿ ಆಗುವವರೆಗೆ ಒಡೆಯ ತಮ್ಮ ಅವನೇ. ನೀನು ಚಿಕ್ಕವನಿದ್ದಾಗ ನಿನಗೆ ತುತ್ತು ಮಾಡಿ ಉಣಿಸಿ ತಿನ್ನಿಸಿ, ನಿನ್ನನ್ನು ಓದಿಸಿ ಸಾಲಿಯನ್ನು ಕಲಿಸಿ, ಸಿಕ್ಕ ಸಿಕ್ಕಂತೆ ಸಾಲವನ್ನು ಮಾಡಿ ನಿನಗೆ ಈ ನೌಕರಿ ಕೊಡಿಸಿದ ತಪ್ಪಿಗೆ ಒಡಿದೇನಪ್ಪ, ಚೆನ್ನಾಗಿ ಒಡೆ.
ಬಾಯಿ ಮುಚ್ಚೋ ಪಾಪಿ, ನನಗೆ ಅಧಿಕಾರ ಕೊಡಿಸೋನು ನೀನಲ್ಲ, ನನಗೆ ಓದಲು ಹಣ ಕೊಟ್ಟವನು ನೀನಲ್ಲ, ನನಗೆ ನೌಕರಿ ಕೊಡಿಸೋನು ಆದನಿ ಎಂ ಎಲ್ ವೀರನಗೌಡ.
ತಮ್ಮ, ನಿನಗೆ ನಿನಗೆ ಓದಿಸಿ ಅಧಿಕಾರ ಕೊಟ್ಟವನ ಎಂ ಎಲ್ ವೀರಗೌಡ. ಆಯ್ತಪ್ಪ, ಆಯ್ತು.
ಇನ್ನೇನಿದೆ, ಇವಳನ್ನು ಕೊಲ್ಲುವ ಆಸೆಯಾಗಿ ನನ್ನ ಅಧಿಕಾರ ತಮ್ಮ ಸಮಾರಂಭ ತಪ್ಪಿಸಿ ಈಗ ನನ್ನ ಕೆಲಸ ಮಾಡಿದ ನೀತ ನೀನು. ನನ್ನ ಮದುವೆಗೆ ಮನರಂಜಿದ ಪಾಪಿ ನೀನು, ನನ್ನ ಹತ್ಯೆ ಕೊಂದ ಕೊಲೆಗಾರ ನೀನು.
ಅಯ್ಯೋ ಶಿವ ಶಿವ, ಕೇಳಲಾರಪ್ಪ ಇಂಥ ಕಠ ಕಠೋರಾದ ಬಿರನುಡಿಗಳನ್ನು. ಶ್ರೀ ಗುರು ಸಿದ್ಧಾನಂದ ಪ್ರಭುಗಳೇ, ಈ ತಮ್ಮನ ಮಾತಿಗೆ ನೀವೇ ಸಾಕ್ಷಿಯಪ್ಪ, ನೀವೇ ಸಾಕ್ಷಿ. ಆ ನಿಮ್ಮ ಪವಿತ್ರವಾದ ಪಾದವೇ ಸಾಕ್ಷಿಯಪ್ಪ. ಇಲ್ಲಿವರೆಗೆ ನನ್ನ ಧರ್ಮದ ನುಡಿ ನಿಜವಾಗಿದ್ದರೆ ಆ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಇವಳ ಬಾಣವನ್ನು ಸೊಟ್ಟು ಹಾಕಲೇ. ಜೈ ಶ್ರೀರಾಮ್. ಹಾ ಹಾ ಸಾಹೇಬರೇ, ಸಂತೋಷದಿಂದ ಎಳೆದು ಒಯ್ಯಿರಿ ನನ್ನ ಸ್ಟೇಷನ್ಗೆ.
ಬಿಸಿ ಈ ಶಿವ ಪಂಚನ ಮಾಡಿ ಇವಳನ್ನು ಸ್ಟೇಷನ್ಗೆ ಎಳೆದುಕೊಂಡು ಹೋಗು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ?
ಬಡವನು ನ್ಯಾಯವ ಹುಡುಕುವುದೇ ನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ತಮ್ಮ.